ಹಾಯ್, ಎಲ್ರಿಗೂ ನಮಸ್ಕಾರ. ಸೊ ಭಾಳ ಜನ ಕೇಳುತ್ತೀರಿ, PRAYAGRAJ ಹೋಗೋದು ಹೆಂಗೆ, ಕುಂಭಮೇಳಕ್ಕೆ ಹೋಗೋದು ಎಷ್ಟು ಕಿಲೋಮೀಟ್ರ್ ಆಗ್ತದ, ಎಷ್ಟು ಖರ್ಚ ಬರ್ತದ, ಎಷ್ಟು ಟೂಲ್ ಹೋಗ್ತದ ಅಂತೇಳಿ. ಸೊ ಪ್ರತಿಯೊಂದೂ PRAYAGRAJ, AYODHYA, KASHI ಮೂರು ನೋಡ್ಕೊಂಬರೋದು ಎಷ್ಟು ಕಿಲೋಮೀಟ್ರ್ ಆಗ್ತದೆ ಎಲ್ಲ ಪ್ರತಿಯೊಂದು ಹೇಳ್ತೀನಿ ಅಂತ ವಿಡಿಯೋ ಕೊನೆ ತನಕ ನೋಡ್ರಿ. ಸೊ ಹೊಸ್ದಾಗ ಯಾರು ನಮ್ಮ ಚಾನಲ್ ನೋಡ್ತೀರಿ, subscribe ಮಾಡ್ಕೊಂಬಂತಾರೆ ಮರಿಬೇಡ್ರಿ. ಬರ್ರಿ, ವಿಡಿಯೋ ಶುರು ಮಾಡಮಿ. ಸೊ ಫಸ್ಟಿಗೆ ನೋಡ್ರಿ, ನಮ್ಮ ಕಲಬುರಗಿಲಿಂದ ಭಾಳ ಜನ ನಾಂದೇಡ್ ಮ್ಯಾಗಿಂದ ಹೋಗ್ತೀರಿ. ನಾಂದೇಡ್ ಮ್ಯಾಗಿನ ರೋಡ್ ಸರಿಯಾಗಿಲ್ಲ, ನಾ ಅದಕ್ಕೆ ಯಾರಿಗೂ ಹೋಗಬೇಡ ಅಂತ ನನ್ನ ಸಜೆಷನ್ ಹೇಳ್ತೀನಿ. ಸೊ ಇಲ್ಲಿಂದ ನಮ್ಮ ಕಲಬುರಗಿಲೇ ಸಂಗಾರೆಡ್ಡಿ, ಆದಿಲಾಬಾದ, ನಾಗ್ಪುರ, ಸಿಯೋನಿ, ಜಬ್ಲಾಪುರ್, ರೇವಾ, PRAYAGRAJ Kumbh Mela ಹೋಗ್ತೀರಿ. ಅಲ್ಲಿಂದ ಸುಲ್ತಾನ್ಪುರ, ಅಯೋಧ್ಯ. ಸೊ ಅಯೋಧ್ಯೆ ಹೋಗಿ ಸ್ಟೇ ಮಾಡ್ಬೋದು. ಅಲ್ಲಿಂದ ಅಯೋಧ್ಯೆಲಿಂದ ಮಾಡ್ಬೋದು, ಮತ್ತೆ ರಿಟರ್ನ್ ಸುಲ್ತಾನ್ಪುರ ಬಂದು ಕಾಶಿ, ವಾರಣಾಸಿ ಬರ್ಬೋದು. ಸೊ ವಾರಣಾಸಿಲಿಂದ ನಮ್ಮ ರಿಟರ್ನ್ ಅದೇ ಈಗೇನು ಹೋಗಿದ್ರಿ ನಾಗ್ಪುರ ಹೈವೇ ಮ್ಯಾಗಿಂದು, ಸೊ ಅದೇ ಥರ ರಿಟರ್ನ್ ಕಲಬುರಗಿ. ಟೋಟಲ್ ಎಷ್ಟು ಕಿಲೋಮೀಟ್ರ್ ಅಪ್ಪ ಅಂತಂದ್ರೆ 3100 ಕಿಲೋಮೀಟರ್ ಆಗ್ತದೆ ಟೋಟಲ್. ಸೊ ಈಗ ಸಣ್ಣ ಗಾಡಿ ದೊಡ್ಡ ಗಾಡಿ ರೇಟ್ ಕೇಳಿದ್ರೆ ನಮ್ಗೆ 5 ಸೀಟಿನ ಕಾರ್ ಒಯ್ದಿರಂದ್ರೆ ಸೊ ಅದ್ರ ಪ್ರೈಸ್ ಎಷ್ಟು ಬರ್ತದ, ಎಷ್ಟು ಅಂತ ಹೇಳ್ತೀನಿ ಕೇಳ್ರಿ. ಟೋಟಲ್ 3100 ಕಿಲೋಮೀಟ್ರಿಗೆ 34,089 ರೂಪಾಯಿ ಆಗ್ತದೆ, 11 ರೂಪಾಯಿ ಕಿಲೋಮೀಟ್ರ್ ಹಿಡಿದ್ರೆ. ಸೊ ಟೂಲ್ ಒಂದು 5,000 ಬೇಕು, ರೋಡ್ ಟೂಲ. ಸೊ ಡ್ರೈವರ್ ಭತ್ತ ಒಂದು 2,000 ಇಡ್ರಿ. ಟೋಟಲ್ 41,089 ರೂಪಾಯಿ ಆಗ್ತದೆ ಸಣ್ಣ ಗಾಡಿ ಒಯ್ದ್ರಂದ್ರೆ. ಯಾವ್ದ್ಯಾವುದು? ಅಯೋಧ್ಯೆ, ಕಾಶಿ, PRAYAGRAJ. ಸೊ ಮೂರು ನೋಡ್ಕೊಂಬರ್ಲಿಕ್ಕೆ 41,089 ರೂಪಾಯಿ ಆಗ್ತದೆ. ಸೊ 4 ಜನ ಹೋದ್ರಂದ್ರೆ ಮನುಷ್ಯಗೆ 10,000 ರೂಪಾಯಿ ಬರ್ತದೆ, ಯಾವುದು ಸಣ್ಣ ಗಾಡಿದು. ಸೊ ಅದೇ ಈಗ ದೊಡ್ಡ ಗಾಡಿ ಹೇಳಿದಾರೆ, ಇನೋವಾ, ಇರ್ಟಿಗಾ ಒಯ್ದ್ರು ಇರ್ಟಿಗಾ ಸ್ವಲ್ಪ ಕಮ್ಮಿ ಆತ. ಇನೋವಾ ಒಂದು ರೇಟ್ ಹೇಳ್ತೀನಿ. ಸೊ ಇನೋವಾ 18 ರೂಪಾಯಿ ಕಿಲೋಮೀಟ್ರ್ ಹಿಡಿದ್ರು 3100 ಕಿಲೋಮೀಟ್ರಿಗೆ 55,782 ಚಿಲ್ಲರ್ ಆಗ್ತದೆ. ಸೊ ಅದಕ್ಕೊಂದು ಪ್ಲಸ್ ಒಂದು 5,000 ಟೂಲ್ನಾಕ ಹೇಳ್ರಿ. ಸೊ 2,500 ರೂಪಾಯಿ ಭತ್ತ ಡ್ರೈವರ್ದು. ಟೋಟಲ್ 63,282 ರೂಪಾಯಿ ಆಗ್ತದೆ ಇನೋವಾ ಗಾಡಿದು. ಸೊ ಮನುಷ್ಯ ಇನೋವಾದವನು 6 ಮಂದಿ ಹೋದ್ರೂ 61,000, ಒಂದು 11,000 ರೂಪಾಯಿ ಬರ್ತದೆ ಒಬ್ಬರಿಗೆ. ಟೋಟಲ್ ನೀವು ಹೆಂಗೆ ಹೋಗ್ರಿ 10,000 ರೂಪಾಯಿದಾಗ ಹೋಗೋದು ಬರೋದು ಆಗ್ತದೆ. ಸ್ವಲ್ಪ ಸೊ ನೀವು ಹೋಗ್ಬೇಕಾದ್ರೆ ಯಾವ್ದ್ಯಾವುದು ಅಯೋಧ್ಯೆ, ಕಾಶಿ, PRAYAGRAJ ಒಬ್ರಿಗೆ 10,000 ಬರ್ತದೆ. ಸೊ 10,000 ಬರ್ತಂದ್ರೆ ಅದ್ರಾಗ ನಿಮ್ಗೆ ಬರೇ ಗಾಡಿದು. ಸೊ ಮ್ಯಾಗ ಒಂದು ಖರ್ಚ ನೀವು ಒಂದು 5-6 ಸಾವಿರ, 7-8 ಸಾವಿರ ಹಿಡಿದ್ರು ಒಂದು 20,000ದಾಗ ಹೋಗಿ ಬರ್ತೀರಿ. ಸೊ ರೂಟ್ ಮಾತ್ರ ಭಾಳ ಜನ ಕೇಳ್ತೀರಿ ಹೆಂಗೆ ಹೋಗೋದೇಳಿ. ನಾ ಅಂತೀನಿ, ನನ್ನ ಸಜೆಷನ್ ನಮ್ಮ ಕಲಬುರಗಿ ಕಡೆ ಹೋಗ್ಬೇಕಂದ್ರೂ ಸಂಗಾರೆಡ್ಡಿ ನಾಗ್ಪುರ ಹೈವೇ ಹಿಡ್ಕೊಂಡು ಹೋದ್ರೆ ಚಲೋ. ಯಾಕೆ ನಾಂದೇಡ್ ಮೇಲೆ ಹೋದ್ರೆ ರೋಡ್ ಭಾಳ ಖರಾಬ್ ಅದ. ಎಷ್ಟು ಜನ ಹೋದವರೆಲ್ಲ ಹೇಳ್ಯಾರ ರೋಡ್ ಖರಾಬ್ ಅದ ಅಂತೇಳಿ. ಸೊ ಅದಕ್ಕೆ ನಾ ಈ ರೂಟ್ ಸೆಲೆಕ್ಷನ್ ಮಾಡ್ತೀನಿ. ಸೊ ಈಗ ETSದು ಇನೋವಾ ಹೇಳೀನಿ. ಸೊ ಯಾರಾದ್ರೂ ಎರ್ಟಿಗಾ ತೊಗೋಬೇಕಾದ್ರೂ ಎರ್ಟಿಗಾನು 15 ರೂಪಾಯಿ ಕಿಲೋಮೀಟ್ರ್ ಅದ. ಸೊ ಒಂದು ಇನೋವಾಕ್ಕಿಂತ ಒಂದು 3 ರೂಪಾಯಿ ಕಮ್ಮಿ ಬರ್ತದೆ ಒಂದು ಕಿಲೋಮೀಟ್ರಿಗೆ. ಉಳ್ಕಿದೆಲ್ಲ ಸೇಮ್, ಭತ್ತ ಸೇಮ್ ಇರ್ತದೆ, ಟೋಲ್ ಗೇಟ್ ಸೇಮ್ ಇರ್ತದೆ. ಮತ್ತೆ ರೀ PRAYAGRAJ ಇರೋದು ಕನ್ಫರ್ಮ್ ಇರಲ್ಲ, ಇಲ್ಲಿ ಹೇಳೋದೊಂದು ಆಗ್ತದ, ಅಲ್ಲಿ ಅಲ್ಲೊಂದು ಆಗ್ತದ. ಸೊ ಅಯೋಧ್ಯೆ ಸ್ಟೇ ಮಾಡೋಕೆ ನಿಮ್ಗೆ ರೂಮ್ ಸಿಗ್ತಾವ, ಕಾಶಿದಾಗ ಸಿಗ್ತದ. ಮಹಾಕುಂಭಕ್ಕೆ ಹೋಗೋಲ್ತ್ರಿ. ಫಸ್ಟ್ PRAYAGRAJ ಹೋಗಿ ಮಹಾಕುಂಭ ನೋಡ್ಕೋಬೇಕು. ಅಲ್ಲಿಂದ ಅಯೋಧ್ಯೆ ಹೋಗ್ಬೇಕು. ಅಯೋಧ್ಯೆ ಒಂದಿನ ಸ್ಟೇ ಮಾಡಿ ದರ್ಶನ ಮುಗಿಸ್ಕೊಂಡು, ಅಯೋಧ್ಯೆದಾಗ ಗುಡಿಗಳು ಭಾಳ ಅವ. ಸೊ ಅಯೋಧ್ಯೆ ಒಂದೇ ಊರಾಗೆ 8,000 ಗುಡಿ ಅವ. ಗೊತ್ತಿಲ್ಲ, ಭಾಳ ಜನಕ್ಕೆ ಗೊತ್ತಿಲ್ಲ. ಪ್ರತಿಯೊಂದು ಏನು ಮನೆ ಅವ, ಪ್ರತಿಯೊಂದು ಮನ್ಯಾಗ ಗುಡಿ ಅವ ಅಲ್ಲಿ. ಸೊ ಹಾಗಾಗಿ 8,000 ಗುಡಿ ಅವ ಅಯೋಧ್ಯೆದಾಗ. ಸೊ ಅಯೋಧ್ಯೆ ಒಂದು ಪೂರ್ತಿ ನೋಡ್ಕೊಂಡು ಅಲ್ಲಿಂದ ಏನು ಮಾಡ್ಬೇಕು, ಸೀದಾ ವಾರಣಾಸಿ. ಸೊ ವಾರಣಾಸಿದಾಗ ಮಣಿಕರ್ಣಿಕ ಘಾಟ್ ಆಗಿರ್ಬೋದು, ಭೈರವ ಟೆಂಪಲ್ ಆಗಿರ್ಬೋದು, ಕಾಲ್ ಭೈರವ ಟೆಂಪಲ್ ಅಲ್ಲೊಂದು. ಸೊ ಅದು ನೋಡ್ಕೋಬೋದು, ಮತ್ತು ಗಂಗಾ ಆರತಿ ನೋಡ್ಬೋದು. ಅವೆಲ್ಲ ನೋಡ್ಕೊಂಡು ಸೀದಾ ಕಾಶಿದಾಗ ಒಂದು ಫೋರ್ ಲೈನ್ ಬರ್ತದೆ. ಸೊ ಆ ಫೋರ್ ಲೈನ್ ಏರ್ದ್ರಲ್ಲ, ಸೀದಾ ನಮ್ಮ ನಾಗ್ಪುರ ಹೈವೇ ಬರ್ತದೆ ಅದು. ಹಂಗೆ ಜಬ್ಲಾಪುರ ಬರ್ತದಲ್ಲ, ಜಬ್ಲಾಪುರ ನಾಗ್ಪುರ ಹೈವೇ ಬಂದು ಕಲೀತದ. ಸೇಮ್ ನಾಗ್ಪುರ, ಆದಿಲಾಬಾದ, ಸಂಗಾರೆಡ್ಡಿ, ರಿಟರ್ನ್ ಕಲಬುರಗಿ. ಸೊ ಇದು ನಮ್ಮ ಕಲಬುರಗಿ ಹೋಗೋರು. ಟೋಟಲ್ ಕರ್ನಾಟಕದ ಯಾರೇ ಹೋಗ್ರಿ ನೀವು ನಾಗ್ಪುರಕ್ಕೆ ಹೋಗೇ ಹೋಗ್ಬೇಕು. ಸೊ ಆದಷ್ಟು ಈ ಸೈಡ್ದವ್ರು ನಮ್ಮ ಉತ್ತರ ಕನ್ನಡ ಯಾರ್ಯಾರ ಈಗ ರಾಯಚೂರು ಆಗಿರ್ಬೋದು, ಯಾದಗಿರಿ ಆಗಿರ್ಬೋದು, ಬಿಜಾಪುರದವ್ರು ಆಗಿರ್ಬೋದು, ಹಿಂಗೆ ಹೊಂಟ್ರಲ್ಲ, ಸೊ ಆಲ್ಮೋಸ್ಟ್ ಈ ರೂಟ್ ಹೋಗೋದು ಭಾಳ ಬೆಟ್ರ್ ಅಂತೀನಿ ಅದು. ಯಾಕಂದ್ರೆ ಈ ರೂಟ್ ಚಲೋ ಅದ. ಸೊ ಅದಕ್ಕೆ ಈ ವಿಡಿಯೋದಾಗ ನಿಮ್ಗೆ ಪೂರ್ತಿ ಹೇಳೀನಿ. ಸೊ ನನ್ನ ಅನ್ಸೋ ಮಟ್ಟಿಗೆ ನಾನು ಎಷ್ಟು ಈಗ ಸದ್ಯಕ್ಕೆ ಭಾಳ ಜನ ಅದೇ ಅದ್ರದ್ದೇ ಕೇಳ್ತೀರಿ ಮಹಾಕುಂಭ ಮೇಳದು. ಸೊ ಮಹಾಕುಂಭ ಮೇಳದರೆ ಪೂರ್ತಿ ಹೇಳಿನಿ ಅಂತ ಅನ್ಸುತ್ತೆ ನನಗೆ. ಸಣ್ಣ ಗಾಡಿ ತೊಗೊಂಡ್ರೆ ರೇಟ್ ಹೋಗ್ತದ. ಟೋಟಲ್ ನೀವು ಯಾವ ಗಾಡಿನೂ ಒಯ್ಯಿರಿ, 11 ಇಲ್ಲ 10 ಇಲ್ಲ 11,000 ಬರ್ತಾವೆ ನೋಡಿ ಖರ್ಚ ಬರೀ ಗಾಡಿದು. ಬಟ್ ನಿಮ್ಮ ಖರ್ಚ ಅಲ್ಲ, ಬರೀ ಗಾಡಿ ಖರ್ಚನೇ ಇದು. ನೀವು ಇನೋವಾ ಒಯ್ಯಿರಿ, ಇಲ್ಲ ಎರ್ಟಿಗಾ ಒಯ್ಯಿರಿ, ಇಲ್ಲ ಅಂದ್ರೆ ETS ಸಣ್ಣ ಕಾರ್ ಒಯ್ಯಿರಿ, ಯಾವ ಕಾರ್ ಒಯ್ದ್ರೂ 10,000 ಇಲ್ಲ 11,000 ಬರ್ತದೆ. ಅದೇ ನೀವು ಸ್ವಂತ ಕಾರ್ ಒಯ್ದಿರ ಅಂದ್ರೆ ಒಂದು ನಾನು ಅನ್ಸೋ ಮಟ್ಟಿಗೆ ಒಂದು 3-3 4-4 ಸಾವಿರ ರೂಪಾಯಿ ಕಮ್ಮಿ ಬರ್ತದೆ. ಕಿಲೋಮೀಟ್ರ್ ಕೊಡೋದಿರಲ್ಲ, ಡೀಸೆಲ್ ಅಟ್ಟೆ ಹಾಕೋದಿರ್ತದೆ. ಅದಕ್ಕೆ ಪೂರ್ತಿ ಇದ್ರದ್ದು ಒಂದು ಕ್ವಶನ್ ಕೇಳ್ತೀರಿ, ಇದ್ರದ್ದು ಪೂರಾ ಡೀಟೇಲಾಗಿ ಹೇಳೀನಿ. ಸೊ ಆಲ್ಮೋಸ್ಟ್ ನಾ ಮೊನ್ನೆ ಹೋಗಿ ಬಂದೀನಿ. ಯಾವುದಪ್ಪ ಅಂದ್ರೆ ನಾವು ಓಂಕಾರೇಶ್ವರ, ಉಜ್ಜಯಿನಿ ಮತ್ತು PRAYAGRAJ,AYODHYA ,KASHI, ರಿಟರ್ನ್ ಕಲಬುರಗಿ. ನಾವು ಹೋಗಿದ್ದೆವು. ನಮ್ಮದು ಖರ್ಚಕ್ಕೆ ಒಬ್ಬರಿಗೆ 13,000 ಬಂದದ. ಸೊ ಗಾಡಿದು ಬರೀ ಎಣ್ಣೆ ಬಂತು, ನಮ್ಗೆ ಉಣೋದು ತಿನ್ನೋದು ಬಂತು, ರೂಮಿಂದ ಬಂತು, ಮತ್ತು ಆ ಗಾಡಿ ಆಯಿಲ್ ಚೇಂಜ್ನು ಅದ್ರಾಗೆ ಮಾಡಿಸಿದೆವು ನಾವು. ಸೊ ಯಾಕಂದ್ರೆ ನಾವು ಅಡ್ಗೆ ಸ್ವತಃ ಮಾಡ್ಕೊಂಡಿದ್ದೇವೆ ನಾವು ಗ್ಯಾಸ್ ತೊಗೊಂಡೋಗಿ. ಸೊ ಆಲ್ಮೋಸ್ಟ್ ಯಾರೇ ನೀವು ಫ್ರೀ ಇದ್ರೆ ಗ್ಯಾಸ್ ತೊಗೊಂಡು ಹೋಗಿ ಮಾಡೋ ಒಯ್ಯೋದು ಭಾಳ ಉತ್ತಮ ಅಂತೀನಿ. ಯಾಕಂದ್ರೆ ಅಲ್ಲಿ ಊಟ ಸಿಗಲ್ಲ, ಊಟ ಸಿಗ್ತಾವ, ಅದೇ ಕಚೋರಿ ಸಿಗ್ತಾ, ವಡಾಪಾವ್ ತಿಂದ. ಸೊ ಎಣ್ಣೆ ದಿವಸ ಆದತ್ತರ ನಮ್ಮ ಕಡೆ ಅಪ್ಲೆ ನಿಮ್ಗೆ ಅನ್ನ ಆಲೂ ಭಾತ್ ಆಯಿತು, ನೀವು ಸುಸುಲ ಆಯಿತು ಸಿಗ್ಬೇಕಂದ್ರೆ ಸಿಗಲ್ಲ ಆಲ್ಮೋಸ್ಟ್. ಮುಂಜಾನೆದಲ್ಲಿ ಬರೀ ಏನಿದ್ರು ಕಚೋರಿ. ಅದಕ್ಕೆ ಗ್ಯಾಸ್ ಒಯ್ಯೋದು ಭಾಳ ಬೆಟರ್ ಅಂತೀನಿ. ಸೊ ಇನ್ನೊಂದು ಭಾಳ ಜನ ಕೇಳಿದ್ರಿ, ಅಲ್ಲಿ ರೂಮಿಂದ ಕೇಳ್ತೀರಿ. ಸೊ ರೂಮಿನ ನಂತರ ಪ್ರಯಾಗ್ರಾಜ ರೂಮಿಂದು ಒಟ್ಟ ನಮಗೆ ಟೆನ್ಷನ್ ತೊಗೊಬರ್ಕೋಬಾರ್ದು. ಸಿಕ್ಕರ ಅದೃಷ್ಟ, ಸಿಗ್ಲಿಲ್ಲ ಇಲ್ಲ. ಆ್ಯಕ್ಚುಲಿ ಸಿಗಲ್ಲ. ರೂಮ್ ಸಿಕ್ಕರೂ 10,000, 15,000, 7,000 ಈ ಥರ ಹೇಳ್ತಾರೆ. ಟೆಂಟ್ ಅಂತೂ ಸಿಗ್ತಾವ. ಟೆಂಟ್ ಅಲ್ಲಿ ಹೋಗಿ ಹುಡ್ಕಾಡ್ಕೊಬೇಕು, ಸಿಗ್ತಾವೆ ಟೆಂಟ್. 700 800 ರೂಪಾಯಿ ಒಬ್ರಿಗೆ ಇರ್ತಾವೆ. ಅಯೋಧ್ಯೆ ಕಾಶಿ ನಾರ್ಮಲ್ ರೂಮ್ ಸಿಗ್ತಾವೆ. ಅಲ್ಲೇನು ರೂಮ್ ನೀವು ಅಂತ ನೋಡ್ರಿ ಸಿಗ್ತಾವೆ ಅಲ್ಲಿ ರೂಮ್ ಯಾವ ಟೈಮಿಗೆ ಹೋದ್ರು. ಸೊ ಕೇಳಿದ್ರಿ ಈ ಕ್ವಶನ್ ಅಂತ ಇಷ್ಟು ಎಲ್ಲ ಹೊಸ ಕ್ವಶನಿಗೆ ಆನ್ಸರ್ ಕೊಟ್ಟಿನಿ ಅನ್ಸುತ್ತದ. ಸೊ ಎಲ್ಲಂದ್ರೆ ಮೂರು ಪ್ಲೇಸಿಂದು ಅಯೋಧ್ಯೆ, PRAYAGRAJ, Varanasi. ಸೊ ಮೂರು ಆಗ್ಯಾವ. ಒಬ್ಬರಿಗೆ 10 ಇಲ್ಲ 11,000 ಬರ್ತದೆ. ಸೊ ವಿಡಿಯೋ ಮತ್ತೊಂದು ನಿಮ್ಗೆ ಏನಾದರೂ ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿರಿ, ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಬಂತು ಒಬ್ಬರಿಗೆ 10 ಇಲ್ಲ 11,000 ಕೊಟ್ರಂದ್ರೆ ನಿಮ್ಗೆ ಟೋಲ್ ನಾಕ ಬಂತು, ಡ್ರೈವರ್ ಭತ್ತ ಬಂತು, ಕಿಲೋಮೀಟ್ರ್ ಬಂತು, ಬೇರೆ ಅದರ ಖರ್ಚನೇ ಇರಲ್ಲ. ಯಾಕೆ ಹೆಚ್ಚಿಗೆ ಹಿಡೀನಿ ಸ್ವಲ್ಪ ನಾ. ಸೊ ಹಾಗೆ ಪೂರ್ತಿ ಹೇಳೀನಿ, ನಿಮ್ಗೇನು ಡೌಟ್ಸ್ ಇದ್ರೂ ಕಮೆಂಟ್ ಮಾಡಿರಿ, ಮತ್ತೊಂದು ವಿಡಿಯೋ ಮಾಡ್ತೀನಿ. ಅಲ್ಲಿ ತನಕ ಬಾಯ್, ಎಲ್ರಿಗೂ ನಮಸ್ಕಾರ. ಸೊ ಮುಂದಿನ ವಿಡಿಯೋ ಸಿಗಂತ, ಅಲ್ಲಿ ತನಕ ಬಾಯ್, ನಮಸ್ಕಾರ.